ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು 17 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಓಮಿನಿ, LPG ಇರೋಂಥ ಒಂದು ಓಮಿನಿ, ಫ್ರೆಶ್ ಇನ್ಸೂರೆನ್ಸ್ ಕೂಡ ಕೊಡ್ತಾರೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು, ಗಾಡಿ ಲೊಕೇಶನ್ನು, ಗಾಡಿ ರೇಟು, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೆಲ್ಲ ಪೂರ್ತಿ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಬೇಗನೂ ವೀಡಿಯೋ ನೋಡ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಓಮ್ನಿ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಹಾಂ, ನಮಸ್ತೆ, ಹೇಳಿ ಸರ್.
ಹಾಂ, ಹೇಳಿ ಸರ್, ಎಲ್ಲಿ ಇದು ಯಾವ್ದು ಗಾಡಿ ಹಾಕಿರೋದು? ಓಮ್ನಿ ಅಲ್ವಾ?
ಹ್ಞೂ ಸರ್.
ಯಾವ್ದು ಮಾಡಲು?
ಸರ್, 16-17.
16 ಮಾಡಲು, 17 ರಿಜಿಸ್ಟ್ರೇಷನಾ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ನಾಲ್ಕನೇ ಓನರಲ್ಲಿದೆ.
ಈಗ ನಾಲ್ಕು ಆಗಿದೆ.
ಹ್ಞೂ ಸರ್.
ಓಕೆ, ತಗೊಳ್ಳೋರು ಐದು.
ತಗೊಳೋರು ಐದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ 72,000 ಓಡಿದೆ.
77?
72.
72.
ಹೌದು ಸರ್.
ಓಕೆ, ಏನು ಶೋರೂಮ್ ಇಷ್ಟಿನ ಅಥವಾ ಹೊರಗಡೆ ಸರ್ವೀಸಾ?
ಇಲ್ಲ ಸರ್, ಎಲ್ಲ ಪಕ್ಕ ಐತೆ ಗಾಡಿ, ಯಾವುದು ಮಾತಾಡೋಂಗಿಲ್ಲ.
ಹಾಂ ಹಾಂ ಹಾಂ
ಶೋರೂಮಲ್ಲಿ ಮಾಡಿಸಿಲ್ಲ, ಪ್ರೈವೇಟಲ್ಲಿ ಮಾಡಿಸಿದ್ದೀವಿ.
ಓಕೆ.
ಹ್ಞೂ.
ಓಕೆ, ಇದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಗಾಡೀಲಿ?
ಸರ್, ಫ್ರೆಶ್ ಮಾಡಿಸ್ಕೊಡ್ತೀನಿ.
ಓ, ಅಂದರೆ ಈಗ ಪ್ರೆಸೆಂಟ್ ದೇವ ಇದೆ, ನೀವು ತೊಗೊಳ್ಳೋರು ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹ್ಞೂ, ಕಟ್ಟಕ್ಕೆ ಹೇಳಿದ್ದೀನಿ.
ಹಾಂ.
ನಾಳೆ ನಾಡ್ದು ಆಗುತ್ತೆ.
ಓಕೆ, ಇನ್ನೇನು FC running ಇರುತ್ತಲ್ಲ?
ಹ್ಞೂ ಸರ್, ಹ್ಞೂ ಸರ್, 32 ತನಕ ಐತೆ.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ?
Sir, 5 seater.
5 seater. Okay, LPG ಏನಾದರೂ ಇದೆಯಾ, ಪೆಟ್ರೋಲ್ ಒಂದೇನಾ?
ಹ್ಞೂ ಸರ್, LPG fit ಮಾಡಿಸಿ ಒಂದು 2000 ಕಿಲೋಮೀಟ್ರ್ ಓಡಿದೆ.
ಅಂದರೆ ಹೊಸ್ದಾಗಿ ಫಿಟ್ ಮಾಡಿಸಿರೋದಾ?
ಹ್ಞೂ ಸರ್.
ಹಾಂ ಹಾಂ, ಅಂದರೆ ಇನ್ನೂ RC ಕಾರ್ಡಲ್ಲಿ ಎಂಟ್ರಿ ಆಗಿಲ್ಲ?
ಇಲ್ಲ, RC card entry ಇದೆ.
ಎಂಟ್ರಿ ಇದೆಯಾ?
ಹ್ಞೂ ಸರ್, RTO approval ಆಗಿದೆ.
ಹಾಂ, ಓಕೆ, ಅಂದರೆ 2 ತಿಂಗಳು ಅಷ್ಟೇ ಆಗಿರೋದು? ಅದು ಎರಡು
ಹ್ಞೂ, ಇಲ್ಲ ಸರ್, 2,000-2,500 ಕಿಲೋಮೀಟ್ರ್ ಓಡಿದೆ ಅಷ್ಟೇ.
ಓಕೆ, ಈಗ ಅಂದರೆ ಹೊಸ್ದಾಗಿ ಹಾಕ್ಸಿರೋದು ಅನಿಸುತ್ತೆ ಅಲ್ಲ?
ಹ್ಞೂ ಸರ್, ಹೊಸ್ದಾಗಿ ಆಗ್ತದೆ.
ಹ್ಞೂ ಹ್ಞೂ ಓಕೆ, ಈಗ ಕಂಡೀಷನ್ ಹೆಂಗಿದೆ ಗಾಡಿ?
ಸರ್, ಶೋರೂಮ್ ಕಂಡೀಷನ್ ಲೆಕ್ಕಕ್ಕೆ ಐತೆ ಸರ್.
ಏನು ತೊಂದರೆ ಇಲ್ಲ, ಇಂಜಿನ್ ಆರಾಮ, ಲಾಂಗಿಂಗ್ ಎಲ್ಲ ಓಡೋಬೋದು?
ಹ್ಞೂ ಸರ್, ಎಲ್ಲಿಗಾರ ಹೋಗ್ಲಿ.
ಹಾಂ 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 ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಸರ್, ಟೈರು 80% ಐತೆ ಸರ್, ನಾಲ್ಕು ಐದಕ್ಕೂ ಐದು.
5 80 ಇದಾವೆ.
ಹ್ಞೂ.
ಓಕೆ, ಅಂದರೆ ಏನು ತೊಂದರೆ ಇಲ್ಲ ಈ ಗಾಡಿ ಹಂಗಾರೆ?
ಏನಿಲ್ಲ ಸರ್, ತೊಂದರೆ ಏನಿಲ್ಲ.
ಹಾಂ ಹಾಂ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ? ಬಂಪರು, ಕ್ಯಾರಿಯರು, ಮ್ಯೂಸಿಕ್ ಸಿಸ್ಟಮು, ಆ ಥರ ಸೀಟ್ ಕವರ್ಸ್ ಹಾಕ್ಸಿರೋದು ಏನಾದರೂ extra etcetera?
Sir, seat cover ಮಾಮೂಲಿ ಹಾಕ್ಸಿರೋದು ಐತೆ, ಕ್ಯಾರಿಯರ್ ಐತೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಇನ್ನೇನಿಲ್ಲ ಸರ್, ಸಿಸ್ಟಮ್ ಐತೆ.
ಹ್ಞೂ, ಓಕೆ. ಈ 5 ಸೀಟ್ರ್ ಅಂದರೆ ಸಿಂಗಲ್ ಸೀಟ್ ಒಂದೇನಾ ಅಥವಾ ಡಬಲ್ ಇದೆಯಾ ಹಿಂದೆಗಡೆ?
ಮಾಮೂಲಿ ಸಿಸ್ಟಮ್. ಸರ್, ಸಿಂಗಲ್ ಸೀಟ್ ಇದೆ ಹಿಂದಗಡೆ.
ಸಿಂಗಲ್ ಇದೆ.
ಹ್ಞೂ ಸರ್.
ಬೇಕು ಅನ್ನೋರು ಯಾರು ಬೇಕಾದ್ರೆ ಹಾಕ್ಸ್ಕೊಬೋದು, ಇಲ್ಲ ಹಂಗೆ ಹರ್ಕೊಂಡು ಓಡಿಸ್ಬೋದು.
ಹಾಂ, ಓಡಿಸ್ಕೋಬೋದು ಸರ್, ಇಲ್ಲ ಬೇಕು ಅಂದರೆ ಹಾಕ್ಸ್ಕೋಬೋದು.
ಹಾಂ ಹಾಂ ಓಕೆ, ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ?
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ನೀಟಾಗಿ.
ಬಾಡಿ ಲೈನ್ ಏನಾದರೂ ಡೆಂಟು, ಸ್ಕ್ರ್ಯಾಚು, ರೀಪೇಂಟು ಆ ಥರ?
ಇಲ್ಲ ಸರ್, ರೀಪೇಂಟ್ ಏನಾಗಿಲ್ಲ.
ಒರಿಜಿನಲ್ ಪೇಂಟ್ ಇದೆಯಾ?
ಹ್ಞೂ ಸರ್.
ಓಕೆ, ಈಗ ಗಾಡಿ ಮೇಲೆ ಲೋನ್ ಏನಾದರೂ ಸರ್?
ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ಓಕೆ, ಎಲ್ಲಿರೋದು ಗಾಡಿ?
ಸರ್, ಇದು ತುಮಕೂರು ಜಿಲ್ಲೆ ಗುಬ್ಬಿ.
ತುಮಕೂರು ಜಿಲ್ಲೆ ಗುಬ್ಬಿ.
ಹ್ಞೂ ಸರ್.
ಗುಬ್ಬಿನಾ ಏನು ಅಕ್ಕಪಕ್ಕ ಹಳ್ಳಿನಾ?
ಅಕ್ಕ ಪಕ್ಕಳ್ಳಿ ಏರೂರು ಅಂತ.
ಓಕೆ, ಗುಬ್ಬಿ ಬಂದರೆ ನಿಮಗೆ ಸಿಗ್ತಿರಲ್ಲ?
ಹ್ಞೂ ಸರ್, ಗುಬ್ಬಿ ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 3 ಹೇಳ್ತಾ ಇದ್ದೀನಿ.
3 ಲಕ್ಷ.
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ ಹೇಳಿ, 16, 17?
ಹ್ಞೂ ಸರ್.
ಓಕೆ, 3 ಲಕ್ಷ ಹೇಳ್ತಿದ್ದೀರಾ.
ಹ್ಞೂ.
ಏನು ಕಡಿಮೆ ಅಂದ್ರೆ?
ಒಂದು 10,000 ಹೆಚ್ಚು ಕಮ್ಮಿ ಕೊಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ.
ಓಕೆ, ವಿತ್ ಇನ್ಸೂರೆನ್ಸ್ ಜೊತೆಗೆ ನೀವೇ ಕೊಡ್ತೀರಾ ಫ್ರೆಶ್ಶು?
ಹ್ಞೂ ಸರ್.
ಹಾಂ ಹಾಂ ಓಕೆ, 3 ಲಕ್ಷ ಹೇಳ್ತಿದ್ರೆ ಇನ್ನೂ ಕಡಿಮೆ ಆಗುತ್ತೆ.
ಹ್ಞೂ, ಒಂದು 10,000 ನಿಮ್ಮ ಕಡೆಯಿಂದ ಬಂದರೆ ಫೋನ್ ಮಾಡಿದರೆ ಕೊಡೋಣ ಸರ್.
ಏ ಮಾಡಲೇಬೇಕು ಸರ್, ಮತ್ತು ನಮ್ಮ ಕಸ್ಟಮರ್ಗಳು ಹುಡ್ಕೊಂಬಂತ ಅಂತಾರೆ ಒಮ್ಮೆಗಳನ್ನ.
ಹ್ಞೂ ಸರ್.
ಓಕೆ, ಆಯ್ತು ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೇ ನಂಬರ್.
ಓಕೆ ಸರ್, ಆಯ್ತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗುಬ್ಬಿ ಹತ್ರ ಏನಾದರೂ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ತುಮಕೂರಿಂದ ಗುಬ್ಬಿಗೆ ಹೋದರೆ ಸಾಕು ವೀಕ್ಷಕರೇ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅವ್ರಿಗೆ ಫೋನ್ ಮಾಡಿದ್ರೆ ಅಲ್ಲಿಗೆ ಹೋಗಿ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಬೇಕಾದ್ರೆ ಗಾಡಿನ ಅಲ್ಲಿಗೆ ತಂದು ನಿಮಗೆ ತೋರಿಸ್ತಾರಂತಲೂ ಹೇಳ್ಬೋದು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಅವರು ಆದಷ್ಟು ಕಡಿಮೆನೇ ಮಾಡಿಕೊಡ್ತಾರಂತಲೂ ಸಹ ಹೇಳಿದ್ದಾರೆ ವೀಕ್ಷಕರೇ. ಓಕೆನಾ? ನೀವು ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಕೂತು ಮಾತಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಅಲ್ಲೇ ಮಾತಾಡಿ ನಿಮಗೆ ಅವ್ರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಓಕೆನಾ? ಫ್ರೆಶ್ ಇನ್ಸೂರೆನ್ಸ್ ಕೂಡ ಸಿಗುತ್ತೆ. ಒಂದ್ಸಲ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಮತ್ತು ಫೋನಲ್ಲೇ ಯಾವುದೇ ಥರದ ಅಡ್ವಾನ್ಸ್ ಕೊಡೋದು ಆ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಲ್ಲೇ ವ್ಯವಹಾರ ಮಾಡ್ಕೊಂಡು ಗಾಡಿ ಎತ್ಕೊಂಬನ್ನಿ. ಮತ್ತು ಇದೇ ಥರ ತುಂಬ ನಿಮ್ಮ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಅದನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಈ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ, ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ.
ನಿಮ್ದೇನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಕಾಲ್ ಯಾಕೆ ರಿಸೀವ್ ಮಾಡೋದಿಲ್ಲ ಅಂದರೆ ತುಂಬ ಕಾಲ್ಸ್ ಬರ್ತವೆ, ಎಲ್ಲರಿಗೂ ರಿಸೀವ್ ಮಾಡೋಕ್ಕಾಗಲ್ಲ, ನಮ್ಮದೇ ಆದ ನಮ್ಮ ಕೆಲಸಗಳು ಇರ್ತವೆ. ಹಾಗಾಗಿ ನಾವು ರಿಸೀವ್ ಮಾಡೋದಿಲ್ಲ. ದಯವಿಟ್ಟು ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ, ನಾವು ವಾಟ್ಸಪ್ಪಲ್ಲೇ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ. Thank you.